ಏ ಕೇಳ್ರಿ, ನಿಮ್ ನಿಮ್ಮ ಉತ್ತರ, ನಿಮ್ ಪ್ರಶ್ನೆಗೆಲ್ಲ ನಾವು ಉತ್ತರ ಕೊಡಲ್ಲ.
Agreement is
What you are united and there is no differences.
Sir, ಕೊಟ್ಟ ಮಾತಿನ ಚರ್ಚೆಗೆ ಪರಿಹಾರ.
ಏನ್ ಏನ್ ಕೊಟ್ಟ ಮಾತು? ಆ? ಹೈಕಮಾಂಡ್ ಹೇಳಿದ್ರೆ ಮಾಡ್ತೀವಿ ಅಂತ ಹೇಳಿದ್ಮೇಲೆ ಕೊಟ್ಟ ಮಾತಿನಂತೆ ಇದು ವಿಶೇಷವಾಗಿ ಕೇಳ್ತಾ ಇದೆಯಲ್ಲ. No no whatever high command tells. ಏ ಕೇಳ್ರಿ.
ಏಯ್ ಯಾವನೋ ನೀನು, ಏನೋ ಪ್ರಶ್ನೆ ಕೇಳ್ತಾ ಇದೀಯಾ? ಇದನ್ನ ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳು ಪತ್ರಕರ್ತರಿಗೆ ಹೇಳಿದಂತಹ ಮಾತುಗಳು. ಇನ್ನೂ ನಿಮಗೆ ನಾವು ಯಾವ ಸ್ಥಾನದಲ್ಲಿದ್ದೀವಿ ಅನ್ನೋದನ್ನೇ ಮರ್ತು ಬಿಟ್ಟಿದ್ದೀರಲ್ರಿ ಮೀಡಿಯಾದವ್ರೆ. ಏನ್ ಪ್ರಶ್ನೆ ಕೇಳಬೇಕು, ಏನ್ ಪ್ರಶ್ನೆ ಕೇಳಬಾರ್ದು ಅನ್ನೋ ಪರಿಜ್ಞಾನ ಇಲ್ಲ. ಪತ್ರಿಕಾಗೋಷ್ಠಿನಲ್ಲಿ ಮೀಡಿಯಾಗಳು ಕೇಳುವಂತಹ ಪ್ರಶ್ನೆಗಳಿಗೆ ರಾಜಕಾರಣಿಗಳು ತತ್ತರಿಸಿ ಹೋಗಬೇಕು, ತತ್ತರಿಸಿ ಹೋಗಬೇಕು. ಮೀಡಿಯಾಗಳು ಪ್ರಶ್ನೆ ಕೇಳ್ತಾರೆ, ನಾವು ಯಾವ ರೀತಿ ಉತ್ತರ ಕೊಡಬೇಕು ಅಂತೇಳಿ ಅವರ ಮೈಂಡ್ ಸೆಟ್ ಇರಬೇಕು. ಇವತ್ತು ಏನ್ ಪರಿಸ್ಥಿತಿ ಆಗಿದೆ ಅಂತಂದ್ರೆ, ಪತ್ರಿಕಾಗೋಷ್ಠಿನಲ್ಲಿ ಮೀಡಿಯಾಗಳಿಗೆ, ಆ ವರದಿಗಾರರಿಗೆ ಏನ್ ವರದಿಗಾರರಿಗೆ ಅವರಿಗೆ ಪ್ರಶ್ನೆ ಕೇಳುವಂತಹ ಸ್ಥಿತಿಗೆ ತಂದಿಟ್ಕೊಂಡ್ರಲ್ರಿ. ಯಾವತ್ತು ಬದಲಾವಣೆ ಆಗ್ತೀರಿ ನೀವು? ಒಂದು ಕಡೆ ಡಿ ಕೆ ಶಿವಕುಮಾರ್ ಹೇಳ್ತಾರೆ, ಎಚ್ಚರಿಕೆ ಕೊಡ್ತಾರೆ. ಒಂದು ಕಡೆ ಡಿ ಕೆ ಶಿವಕುಮಾರ್ ಹೇಳ್ತಾರೆ, ನಿಮ್ಮ ಮೇಲೆ ಮಾನನಷ್ಟ ಮೊಕದ್ದಮೆ ಆಗ್ತೀನಿ ಅಂತ. ಒಂದು ಕಡೆ ಮೀಡಿಯಾಗಳಿಗೆ ಹೇಳ್ತಾರೆ, ಸಂತೋಷ್ ಲಾಡ್ ಅವ್ರು ಹೇಳ್ತಾರೆ ಸರಿದಾರಿಗೆ ಬನ್ನಿ ಅಂತೇಳಿ. ಒಂದು ಕಡೆ ಮೀಡಿಯಾದವರಿಗೆ ಕೃಷ್ಣ ಬೈರೇಗೌಡರು ಪದೇ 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 ಅವರಿಗೆ ಬುದ್ಧಿವಾದ ಹೇಳ್ತಾರೆ. ಈಗ ಸಿದ್ದರಾಮಯ್ಯನವರು ಎಷ್ಟು ಬಾರಿ ಹೇಳಿದ್ದಾರೆ, ನಿನಗೆ ಯಾಕೋ ಏಕವಚನದಲ್ಲಿ ಮಾತಾಡ್ತಾರೆ. ಅಂದ್ರೆ ಮೀಡಿಯಾಗಳು ಎಷ್ಟು ಗೌರವವನ್ನ ಉಳಿಸ್ಕೊಂಡಿದ್ದಾರೆ, ಉಳಿಸ್ಕೊಳ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ ಈ ಮುಖ್ಯಮಂತ್ರಿಗಳು ಮಾತನಾಡ್ತಾ ಇರುವಂತದ್ದು. ನಿಮ್ಮ ಬಂಡವಾಳ ಎಲ್ಲರಿಗೂ ಗೊತ್ತಾಗೋಗಿದೆ ರೀ, ನಿಮ್ಮ ಬಂಡವಾಳ ಎಲ್ಲರಿಗೂ ಗೊತ್ತಾಗೋಗಿದೆ. ಈ ಕಾರಣಕ್ಕೋಸ್ಕರವಾಗಿ ಮೀಡಿಯಾಗಳನ್ನ ಯಾರು ಗಂಭೀರವಾಗಿ ಪರಿಗಣಿಸೋದಿಲ್ಲ. ನಿಮ್ಮ ಅವಶ್ಯಕತೆ ಇಲ್ಲ ಇವತ್ತು ರಾಜಕೀಯ ಪಕ್ಷಗಳಿಗೆ. ಇದ್ದಿದ್ದಿದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರು ಹೇಳ್ತಿದ್ರ, ನೀವು ರೋಲ್ ಕಾಲ್ ಪತ್ರಕರ್ತರು ಅಂತ ಹೇಳ್ತಿದ್ರ. ನೀವು ರೋಲ್ ಕಾಲ್ ಪತ್ರಕರ್ತರು ಅಂತ ಹೇಳಿದ ಮೇಲೂ ಸಹ ನೀವು ಲೋಗೋಗಳು ತಗೊಂಡೋಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರ ಮುಂದೆ ಇಡ್ತೀರಿ. ನಿಮ್ಮನ್ನ ಛೀಮಾರಿ ಆಗ್ತಿದ್ರು ಸಹ ಅವ್ರ ಮುಂದೆ ಹೋಗಿ ಲೋಗೋಗಳನ್ನ ಇಟ್ಕೊಂಡು ಹೋಗ್ತೀರಿ ಅಂತಂದ್ರೆ ನೀವ್ ಎಂತಹ ಬರಗೆಟ್ಟ ಮಾಧ್ಯಮಗಳಾಗಿದ್ದೀರಿ, ಎಂತಹ ಬರಗೆಟ್ಟವರಾಗಿದ್ದೀರಿ ನೀವು. ಇದು ನೀವು ಮಾಡ್ತಾ ಇರುವುದು ನಿಮಗೆ ಅವಮಾನ ಅಲ್ರಿ, ಇಡೀ ಪತ್ರಿಕೋದ್ಯಮಕ್ಕೆ ಅಪಮಾನ ಮಾಡ್ತಾ ಇದ್ದೀರಿ. ಪತ್ರಕರ್ತರು ಅಂದ್ರೆ ನೀವು ಮಾತ್ರ ಅಲ್ಲ, ಪ್ರತಿಯೊಬ್ಬರೂ ಸಹ ಮೀಡಿಯಾ ಫೀಲ್ಡ್ ಅಲ್ಲಿ ಇರುವಂತವ್ರು ಪ್ರತಿಯೊಬ್ಬರು ಪತ್ರಕರ್ತರು, ಅವ್ರಿಗೆಲ್ಲರಿಗೂ ಸಹ ನೀವು ಮಾಡ್ತಾ ಇರುವಂತಹ ವಿಚಾರದಲ್ಲಿ ಎಲ್ಲರಿಗೂ ಅಪಮಾನ ಆಗ್ತಾ ಇದೆ. ಪತ್ರಿಕೋದ್ಯಮದಲ್ಲಿ ಒಂದಷ್ಟು ಜನ, ಬೆರಳೆಣಿಕೆಯಷ್ಟು ಜನ ಪ್ರಾಮಾಣಿಕರಿದ್ದಾರೆ, ಅವರಿಗೆ ಅಪಮಾನ ಆಗ್ತಾ ಇರುವಂತದ್ದು. ನಿಮಗಂತೂ ಆ ನೈತಿಕತೆ ಇಲ್ಲ, ಮೌಲ್ಯಗಳಿಗೆ ಮೌಲ್ಯಗಳ ಬೆಲೆ ಗೊತ್ತಿಲ್ಲ, ನಿಮಗೆ ಏನೂ ಗೊತ್ತಿಲ್ಲ.
ಈ ರಾಜಕಾರಣಿಗಳ ಮನೆ ಮುಂದೆ ಹೋಗಿ ನಿಂತ್ಕೊಂಡು ಮೈಕ್ಗಳು ಹಿಡ್ಕೊಂಡು ಕಾಯ್ಕೊಂಡು ಕೂತಿರ್ತೀರಿ. ರಾಜಕೀಯ ಪಕ್ಷಗಳ ಅವರು ನಿಮ್ಮನ್ನ ಕರೆಸ್ಕೊಳ್ಬೇಕ್ರಿ, ನೀವು ಹೋಗಲ್ ಕೂತ್ಕೊಳ್ಳೋದಲ್ಲ. ಅವರು ಬನ್ರಪ್ಪ, ವರದಿ ಮಾಡ್ರಪ್ಪ, ಸುದ್ದಿಗೋಷ್ಠಿ ಕರೆದಿದ್ದೀವಿ ಬನ್ರಪ್ಪ, ಸುದ್ದಿ ತಗೊಂಡೋಗಿ ಅಂತ ಹೇಳ್ಬೇಕು. ನೀವುಗಳು ಹೋಗಿ ರಾಜಕಾರಣಿಗಳ ಮನೆಯ ಮುಂದೆ ನಿಂತ್ಕೊಂಡು, ರಾಜಕೀಯ ಪಕ್ಷಗಳ ಮನೆ ಮುಂದೆ ನಿಂತ್ಕೊಂಡು ನಿಮ್ಮ ತನವನ್ನ ನೀವು ಯಾವ ರೀತಿ ಹಾಳು ಮಾಡ್ಕೊಂಡಿದ್ದೀರಿ, ಹಾಳು ಮಾಡ್ಕೊಳ್ತಾ ಇದ್ದೀರಿ ಅಲ್ಲ, ಹಾಳು ಮಾಡ್ಕೊಂಡಿದ್ದೀರಿ. ಬರಗೆಟ್ಟ ಮಾಧ್ಯಮಗಳಾಗೋಗಿದ್ದೀವಿ ನೀವು. ಬರಗೆಟ್ಟ ಮಾಧ್ಯಮಗಳು ಒಂದು ಪಕ್ಷದ ಪರವಾಗಿ ಮಾತನಾಡುವಂಥದ್ದು, ವಿರೋಧ ಪಕ್ಷಕ್ಕಿಂತ ಸ್ಟ್ರಾಂಗ್ ಆಗಿರ್ಬೇಕಾದಂತಹ ಮಾಧ್ಯಮಗಳು ಇವತ್ತು ಆಡಳಿತ ಪಕ್ಷದವರು ವಿರೋಧ ಪಕ್ಷದವರಿಗೆ ಯಾವ ರೀತಿ ಟೀಕೆ ಮಾಡ್ತಾರೋ ಅದಕ್ಕೆ ಹತ್ತರಷ್ಟು ಟೀಕೆ ಮಾಧ್ಯಮಗಳಿಗೆ ಮಾಡ್ತಾ ಇದ್ದಾರೆ ಅಂತಂದಾಗ ನೀವು ಅರ್ಥ ಮಾಡ್ಕೊಳ್ಬೇಕು, ನಾವು ಪತ್ರಕರ್ತರು ಯಾವ ಸ್ಥಿತಿನಲ್ಲಿದ್ದೀವಿ, ಇಂತಹ ಹೀನಾಯ ಸ್ಥಿತಿಯಲ್ಲಿದ್ದೀವಿ ಅಂತೇಳಿ. ಎಲ್ಲಾ ಪತ್ರಕರ್ತರು, ಎಲ್ಲಾ ಸ್ಯಾಟಲೈಟ್ ಚಾನೆಲ್ಗಳು ನೈತಿಕತೆಯನ್ನ ಉಳಿಸ್ಕೊಂಡಿದ್ದಿದ್ರೆ ಇವತ್ತು ಪತ್ರಿಕೋದ್ಯಮ ಎಷ್ಟು ಸ್ಟ್ರಾಂಗ್ ಆಗಿರ್ತಿತ್ತು. ಇವತ್ತೊಂದು ಸುದ್ದಿ ನೋಡಿದೆ, ಯಾರೋ ಪ್ರೆಸ್ ಕ್ಲಬ್ನವರು ಇಪ್ಪತ್ತೈದು ಲಕ್ಷ ರೂಪಾಯಿ ಒಂದು ಮಹಿಳೆಗೆ, ಮೀನಾಕ್ಷಿ ಎಂಬ ಮಹಿಳೆಗೆ ರಾಜ್ಯಾಧ್ಯಕ್ಷ ಕೊಡ್ತೀನಿ ಅಂತ ಈಸ್ಕೊಂಡಿರೋದು ಎಫ್ ಐ ಆರ್ ಆಗಿದೆಯಂತೆ. ಪ್ರೆಸ್ ಕ್ಲಬ್ ಅಲ್ಲಿ ಇರುವಂತಹ ವ್ಯಕ್ತಿ, ಪ್ರೆಸ್ ಕ್ಲಬ್ ಅಧ್ಯಕ್ಷ ಅಂತ ಹೇಳ್ಕೊಂಡಂತ ವ್ಯಕ್ತಿ ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನ ಈಸ್ಕೊಂಡು ಆ ಹೆಣ್ಮಗಳಿಗೆ ಮೋಸ ಮಾಡಿದಾರಂತೆ. ಇದು ನಿಮ್ಮ ಹಣೆ ಬರಹ, ಇದು ನಿಮ್ಮ ಹಣೆ ಬರಹ. ಒಬ್ಬ ಪ್ರೆಸ್ ಕ್ಲಬ್ನ ಅಧ್ಯಕ್ಷನ ಮೇಲೆ ಎಫ್ ಐ ಆರ್ ಆಗುತ್ತೆ ಅಂತಂದ್ರೆ ಯಾವ ಸ್ಥಿತಿಗೆ ಹೋಗ್ತಾ ಇದ್ದೀರಿ ನೀವು? ಯಾವ ಸ್ಥಿತಿಗೆ? ಇಂತಹ ವರದಿ ಬೇಕಾ? ಇಂತಹ ಪತ್ರಿಕೋದ್ಯಮದಲ್ಲಿ ಇಂತಹ ಪತ್ರಕರ್ತರಾಗಿ ಕೆಲಸ ಮಾಡ್ಬೇಕಾ ನೀವು? ರಾಜಕಾರಣಿಗಳು ನಿಮ್ಮನ್ನ ಕೇವಲವಾಗಿ ನೋಡ್ತಾ ಇದ್ದಾರೆ. ರಾಜಕಾರಣಿಗಳು ನಿಮ್ಮನ್ನ ನಡೆಸ್ಕೊಳ್ತಾ ಇರುವಂತಹ ರೀತಿ ನೋಡಿದ್ರೆ ನೀವು ಯಾವ ಸ್ಥಿತಿಗೆ ತಲುಪ ಹೋಗಿದ್ದೀರಪ್ಪ? ಈ ಪವಿತ್ರವಾದಂತಹ ಪತ್ರಿಕೋದ್ಯಮಕ್ಕೆ ಎಂತಹ ಕಳಂಕವನ್ನ ಅಂಟಿಸ್ತಾ ಇದ್ದೀರಿ? ಯಾರೂ ಪ್ರಶ್ನೆ ಮಾಡೋದಿಲ್ಲ, ಯಾರೂ ಪ್ರಶ್ನೆ ಮಾಡೋದಿಲ್ಲ. ಕೋವಿಡ್ ಸಮಯದಲ್ಲಿ ಏನ್ ಎಲ್ಲರೂ ಒಗ್ಗಟ್ಟಾಗಿ ಒಂದೇ ಸಂಪಾದಕೀಯ ಬರೀತಾರೆ. ಪ್ರಹ್ಲಾದ್ ಜೋಶಿ ಅವರ ಮಗಳ ಮದುವೆಗೆ ಎಲ್ಲರೂ ಕುತ್ಕೊಂಡು ಊಟ ಮಾಡ್ತಾರೆ. ಅಲ್ಲಿ ಅನಂತ್ ಕುಮಾರ್ ಮನೆ ಮದುವೆಗೆ ಟಿವಿ ನೈನ್ ನ ರಂಗನಾಥ್ ಭರದ್ವಾಜ್ ಉಸ್ತುವಾರಿ ತಗೊಳ್ತಾರೆ. ರಾಜಕೀಯ ಪಕ್ಷಗಳ ರಾಜಕಾರಣಿಗಳ ಜೊತೆ ಅಂತರವನ್ನ ಕಾಪಾಡ್ಕೊಳ್ಬೇಕಾದಂತಹ ನೀವುಗಳು ರಾಜಕೀಯ ಪಕ್ಷಗಳ ಜೊತೆ, ರಾಜಕಾರಣಿಗಳ ಜೊತೆ ಯಾವ ರೀತಿ ಸಂಬಂಧಗಳನ್ನ ಇಟ್ಕೊಂಡಿದ್ದೀರಿ? ಒಂದೊಂದು ಚಾನೆಲ್ ಒಂದೊಂದು ರಾಜಕೀಯ ಪಕ್ಷಕ್ಕೆ, ಒಂದೊಂದು ಚಾನೆಲ್ ಪಬ್ಲಿಕ್ ಟಿವಿ ಲಹರಿ ವೇಲು ಬಿಜೆಪಿಯ ಕಾರ್ಯಕರ್ತರು, ಸುವರ್ಣ ಮತ್ತು ರಿಪಬ್ಲಿಕ್ ಕನ್ನಡ ಬಿಜೆಪಿಯವರದು. ಏನಿದು? ಯಾವ ಸಂದೇಶ ಕೊಡ್ಲಿಕ್ಕೆ ಹೊರಟಿದ್ದೀರಿ?
ಬದಲಾವಣೆ ಆಗಿ ಅಂತ ಹೇಳ್ತಾ ಇರುವಂಥದ್ದು. ನೀವು ಬದಲಾವಣೆ ಆದ್ರೆ ದೇಶ ಬದಲಾವಣೆ ಆದೀತು. ನೀವು ಬದಲಾವಣೆ ಆದ್ರೆ ಈ ಜನರ ಧ್ವನಿ ಇನ್ನಷ್ಟು ಗಟ್ಟಿ ಆಗುತ್ತೆ. ನೀವು ಆ ಕೆಲಸ ಮಾಡ್ತಾನೆ ಇಲ್ಲ. ಹೊಟ್ಟೆ ಪಾಡ್ಗೋಸ್ಕರವಾಗಿ ಹೊಟ್ಟೆ ತುಂಬಿಸ್ಕೊಳ್ಬೇಕು. ನಿಮಗೆ ಎಲ್ಲೆಲ್ಲಿ ಹಣ ಬರುತ್ತೆ, ಯಾವ್ಯಾವ ರೀತಿ ಬರುತ್ತೆ ಅನ್ನೋ ವಿಚಾರವನ್ನ ನೀವು ಅದನ್ನ ಮನವರಿಕೆ ಮಾಡ್ಕೊಳ್ತಾ ಇದ್ದೀರ ಹೊರತು ಇಲ್ಲಿ ದೇಶ ಹಾಳಾಗ್ತಾ ಇದೆ. ಬ್ರಿಟಿಷರು ಅದಕ್ಕೆ ಹೇಳಿದ್ದು, ನಿಮಗೆ ದೇಶವನ್ನ ಆಳೋದಕ್ಕೆ ಬರೋದಿಲ್ಲ, ನಾವು ಆಳ್ತೀವಿ, ನೀವು ಆಳಿಸ್ಕೊಳ್ಳಿ ಅಂತ ಅದಕ್ಕೆ ಹೇಳಿರುವಂಥದ್ದು. ನೀವು ಯಾವುದಕ್ಕೂ ಲಾಯಕ್ಕಿಲ್ಲದಂಥವರಾಗಿದ್ದೀರಿ. ಮಾಧ್ಯಮದವರೇ, ಸ್ಯಾಟಲೈಟ್ ಚಾನೆಲ್ ಅವರೇ, ನೀವು ಇರುವಂತಹ ನಾಲ್ಕೈದು ಸ್ಯಾಟಲೈಟ್ ಚಾನೆಲ್ಗಳು ನಿಮಗೆ ಬದ್ಧತೆನೂ ಇಲ್ಲ, ನೈತಿಕತೆನೂ ಇಲ್ಲ, ಮೌಲ್ಯಗಳು ಇಲ್ಲ. ನಾನು ಏನ್ ಮಾಡ್ತಾ ಇದ್ದೀನಿ ಅಂತ ನಿಮಗೆ ಗೊತ್ತಿಲ್ಲ, ಫಸ್ಟ್ ನಿಮಗೆ ಗೊತ್ತಿಲ್ಲ. ಇವತ್ತು ಮಾಧ್ಯಮಗಳು ಮಾಡ್ತಾ ಇರುವಂತಹ ಕೆಲಸಕ್ಕೆ ಎಲ್ಲ ಪತ್ರಕರ್ತರು ತಲೆ ತಗ್ಗಿಸುವಂತಹ ಕೆಲಸ. ಸ್ನೇಹಿತರೆ, ನಿಮ್ಮ AKSHARA MEDIA ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಸರ್, ಕೊಟ್ಟ ಮಾತಿನ ಚರ್ಚೆಗೆ ಪರಿಹಾರ
ಏನ್ ಏನ್ ಕೊಟ್ಟ ಮಾತು? ಹೈಕಮಾಂಡ್ ಹೇಳಿದ್ರೆ ಮಾಡ್ತೀವಿ ಅಂತ ಹೇಳಿದ್ಮೇಲೆ ಕೊಟ್ಟ ಮಾತಿನಂತೆ
Sir, sir, can you clarify?
ಇದು ವಿಶೇಷವಾಗಿ ಕೇಳ್ತಾ ಇದೆಯಲ್ಲ. No no whatever high command tells.
Sir, but is there an agreement?
ಏ ಹೇಳ್ರಿ, ನಿಮ್ ನಿಮ್ಮ ಉತ್ತರ, ನಿಮ್ ಪ್ರಶ್ನೆಗೆಲ್ಲ ನಾವು ಉತ್ತರ ಕೊಡಲ್ಲ.
Sir, agreement is there two point five years or not?
Whatever you are united and there is no differences between D K Shivakumar and myself.
Sir, sir ನೀವಿಬ್ರು ಈಗ ನೀವಿಬ್ರು ಯಾವುದೇ ರೀತಿ ಭಿನ್ನಾಭಿಪ್ರಾಯ ಎಲ್ಲ ಒಟ್ಟಾಗಿ ಹೋಗ್ತೀವಿ ಅಂತ ಒಪ್ಕೊಂಡಿದ್ದೀರಾ ಸರ್. ಇದೇ ರೀತಿ ಶಾಸಕರುಗಳು ಮತ್ತೆ ಸಚಿವರುಗಳು ಕೂಡ ಇದೇ ರೀತಿ ನೀವು ಷರತ್ತು ಹಾಕ್
ಹೌದು, ಅವರು ಕೂಡ ಅವರು ಕೂಡ ಯಾರು ಕೂಡ ಸರ್ಕಾರದ ವಿರುದ್ಧ ಇಲ್ಲ.
ಅಲ್ಲ, ಲೀಡರ್ಗಳ ಪರ ಇರ್ತಾರಲ್ಲ ಸರ್.
ಆ
ಯಥಾ
ನೋ ನೋ ಸಿ ನೋಡ್ರಿ, listen to me listen to me see the high command, whatever decision it takes, both of us will obey.
ಯಥಾಸ್ಥಿತಿ.
Sir, D K sir, sir sir D K sir, ಕೊಟ್ಟ ಮಾತಿನ ಚರ್ಚೆಗೆ ಪರಿಹಾರ ಏನಾದ್ರು ಕಂಡ್ಕೊಂಡ್ರ ಅಂತ ತಾಳ್ರಿ.
ಇರೋ ಒಂದ್ ನಿಮಿಷ, ಅವ್ರು ಸಿಎಂ ಮಾತಾಡ್ತಿದ್ದಾರೆ. ಒಂದ್ ನಿಮಿಷ, ಸಿಎಂ ಮಾತಾಡ್ತಿದ್ದಾರೆ.
ಏಯ್,
ಸರ್, ಕೊಟ್ಟ ಮಾತಿನ ಚರ್ಚೆಗೆ ಪರಿಹಾರ ಏನಾದ್ರು.
ಇರೋ ಒಂದ್ ನಿಮಿಷ.
ಏನ್ ಏನ್ ಕೊಟ್ಟ ಮಾತು? ಹೈಕಮಾಂಡ್ ಹೇಳಿದ್ರೆ ಮಾಡ್ತೀವಿ ಅಂತ ಹೇಳಿದ್ಮೇಲೆ ಕೊಟ್ಟ ಮಾತಿನಂತೆ.